ನಮಸ್ತೆ ಆತ್ಮೀಯರೇ, ನಾವಿವತ್ತು ಅವಶ್ಯಕತೆ ಬಂತು ಅಂತಂದರೆ ನಮ್ಮ ಸಂಪೂರ್ಣ ಜೀವನ ಶೈಲಿಯನ್ನು ಚೇಂಜ್ ಮಾಡ್ಕೊಳೋದಕ್ಕೆ ನಾವು ರೆಡಿಯಾಗಿಬಿಡ್ತೀವಿ. ನಮ್ಮ ಲೈಫ್ ಸ್ಟೈಲನ್ನು ಚೇಂಜ್ ಮಾಡ್ಕೊಳೋದಕ್ಕೆ ನಾವು ರೆಡಿಯಾಗ್ತೀವಿ. ನಮ್ಮ ಜಾಬನ್ನು ಚೇಂಜ್ ಮಾಡ್ಕೊಳೋದಕ್ಕೆ ನಾವು ರೆಡಿಯಾಗ್ತೀವಿ. ಕಾಲದ ತಕ್ಕಂತೆ ನಮ್ಮ ಉಡುಗೆ ತೊಡುಗೆಗಳು ಇರಬೇಕು ಅಂತೇಳಿ ನಮ್ಮ ಡ್ರೆಸ್ ಸೆನ್ಸನ್ನು ಸಹ ನಾವು ಚೇಂಜ್ ಮಾಡ್ಕೊಳೋದಕ್ಕೆ ನಾವು ರೆಡಿಯಾಗಿಬಿಡ್ತೀವಿ. ಅಷ್ಟೇ ಯಾಕೆ, ನಮ್ಮ ಮನೆಯ ವಾಸ್ತುವನ್ನು ಸಹ ನಾವು ಚೇಂಜ್ ಮಾಡೋದಕ್ಕೆ ರೆಡಿಯಾಗ್ತೀವಿ. ನಮ್ಮ ಹೆಸರನ್ನು ಸಹ ನಾವು ಚೇಂಜ್ ಮಾಡ್ಕೊಳೋದಕ್ಕೆ ರೆಡಿಯಾಗ್ತೀವಿ. ಕೊನೆಗೆ ಹೊಂದಾಣಿಕೆ ಇಲ್ಲ ಅಂತಂದರೆ ನಾವು ನಮ್ಮ ಸಂಬಂಧಗಳನ್ನು ಸಹ ಚೇಂಜ್ ಮಾಡೋದಕ್ಕೆ ರೆಡಿಯಾಗಿಬಿಡ್ತೀವಿ. ಆದರೆ ಒಂದನ್ನು ಬಿಟ್ಟು, ಅದು ನಮ್ಮನ್ನು ನಾವು ಚೇಂಜ್ ಮಾಡ್ಕೊಳ್ಳುವುದನ್ನು ಬಿಟ್ಟು, ನಮ್ಮಲ್ಲಿ ನಾವು ಪರಿವರ್ತನೆಯನ್ನು ತರುವುದನ್ನು ಬಿಟ್ಟು ಹೊರಗಿನ ಎಲ್ಲವುದನ್ನು, ವಸ್ತುಗಳನ್ನು, ವ್ಯಕ್ತಿಗಳನ್ನು ಚೇಂಜ್ ಮಾಡೋದಕ್ಕೆ ನಾವು ರೆಡಿಯಾಗಿಬಿಡ್ತೀವಿ. ಆದರೆ ಮುಖ್ಯವಾದಂಥ ವಿಚಾರ ನಮ್ಮಲ್ಲಿ ನಾವು ಪರಿವರ್ತನೆಯನ್ನು ತರುವಂಥದ್ದು. ಹೇಗೆ ರೈತರು ಬೀಜದ ಕಡೆ ಬಹಳಷ್ಟು ಗಮನವನ್ನು ಕೊಡ್ತಾರೆ. ಒಂದು ಸಸಿ ಗಿಡವಾಗಿ ಮರವಾಗಿ ಸಮೃದ್ಧವಾಗಿ ಬೆಳೆದು ಫಲವನ್ನು ಕೊಡಬೇಕು ಅಂತಂದರೆ ಅದರ ಮೂಲ ಆಧಾರ ಅದರ ಬೀಜವಾಗಿರುತ್ತೆ. ಬೀಜ ಫಲವತ್ತಾಗಿತ್ತು, ಬೀಜ ಶಕ್ತಿಶಾಲಿಯಾಗಿತ್ತು ಅಂದರೆ ಫಲನೂ ಸಹ ಅಷ್ಟೇ ಚೆನ್ನಾಗಿ ಬರುತ್ತೆ. ಆದರೆ ಬೀಜನೇ ಚೆನ್ನಾಗಿಲ್ಲ ಅಂತಂದರೆ ನಾವು ಮೇಲಿನ ಏನೇ ಆರೈಕೆ ಮಾಡಿದ್ರು, ಏನೇ ನೀರು ಹಾಕಿದ್ರು, ಏನೇ ಗೊಬ್ಬರ ಹಾಕಿದ್ರೂ ನಾವು ಅಂದ್ಕೊಂಡಂಥ ಫಲವನ್ನು ಆ ಮರ ಅಥವಾ ಆ ಸಸಿ ಕೊಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಬೀಜದ ಕಡೆ ಬಹಳಷ್ಟು ಗಮನವನ್ನು ವಹಿಸ್ತಾರೆ. ಅದೇ ರೀತಿ ನಮ್ಮ ನಮ್ಮ ಮೇಲೆ ನಾವು ಪರಿವರ್ತನೆಯನ್ನು ತಂದುಕೊಂಡಾಗ, ನಮ್ಮ ಮೇಲೆ ನಾವು ಚೇಂಜಸ್ಸನ್ನು ತಂದುಕೊಂಡಾಗ ಮೇಲಿನ ಎಲ್ಲ ವಸ್ತುಗಳು, ವ್ಯಕ್ತಿಗಳು ತಂತಾನಾಗೆ ಪರಿವರ್ತನೆಯಾಗತ್ತೆ. ಯಾವಾಗ ನಾವು ಸ್ವಯಂನಲ್ಲಿ ಪರಿವರ್ತನೆಯನ್ನು ಕಾಣ್ತೀವಿ, ವಸ್ತುಗಳನ್ನು ನೋಡುವಂತಹ ರೀತಿ, ವ್ಯಕ್ತಿಗಳನ್ನು ನೋಡುವಂತಹ ರೀತಿ, ಸಮಸ್ಯೆಗಳನ್ನು ನೋಡುವಂತಹ ರೀತಿ, ದೃಷ್ಟಿಕೋನ ಬದಲಾಗುತ್ತೆ. ಹಾಗಾಗಿ ಒಂದು ಮಾತಿದೆ, ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆ. ನಾವು ಪರಿವರ್ತನೆ ಆಗೋದ್ರಿಂದ, ನಮ್ಮಲ್ಲಿ ಪರಿವರ್ತನೆ ತರೋದ್ರಿಂದ ನಮ್ಮ ಸುತ್ತಮುತ್ತಿನ ಎಲ್ಲ ವಸ್ತುಗಳು, ವ್ಯಕ್ತಿಗಳು ತಂತಾನಾಗೆ ಪರಿವರ್ತನೆಯಾಗತ್ತೆ. ಅಂದರೆ ನೋಡುವ ದೃಷ್ಟಿಕೋನ ಬದಲಾವಣೆಯಾಗತ್ತೆ. ಈ ಒಂದು ಪರಿವರ್ತನೆಯನ್ನು ನಾವು ತರಬಹುದಾ? A self transformation leads to world transformation. ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆಯ ಒಂದು ವಿಚಾರವನ್ನು ನಾವು ಮಾಡಬಹುದಾ? So let's get into the new trend of a self transformation. ನಮಸ್ತೆ.